HOSADURGA ಪಟ್ಟಣದ ದುರ್ಗಾಂಬಿಕಾ ಸಮುದಾಯ ಭವನದಲ್ಲಿ ಇಂದು ಕಾರ್ಮಿಕ ಇಲಾಖೆ ಹಾಗೂ ಸ್ಕಿಲ್ ರೂಟ್ ಸಂಸ್ಥೆ ವತಿಯಿಂದ RPL ತರಬೇತಿ ಪಡೆದ ಕಟ್ಟಡ ಕಾರ್ಮಿಕರಿಗೆ RPL ಪ್ರಮಾಣ ಪತ್ರ ಹಾಗೂ RPL ಕಿಟ್ ವಿತರಣಾ ಕಾರ್ಯಕ್ರಮ ನಡೆಯಿತು.
ಸಾಕ್ಬಿಡ್ರಿ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಳಿಕ ಮಾತನಾಡಿದ ಶಾಸಕರು, ಎಲ್ಲಿಯವರೆಗೆ ಕಾರ್ಮಿಕರು ಶಿಕ್ಷಣವಂತರಾಗುವುದಿಲ್ಲ ಅಲ್ಲಿಯವರೆಗೆ ಕಾರ್ಮಿಕರು ಮುಂದೆ ಬರಲು ಸಾಧ್ಯವಿಲ್ಲ. ನೀವು ಕಾರ್ಮಿಕ ಇಲಾಖೆಯಲ್ಲಿ ಭಿಕ್ಷೆ ಬೇಡುತ್ತಿಲ್ಲ, ಸರ್ಕಾರ ನಿಮಗಾಗಿ ನೀಡಿರುವ ಸವಲತ್ತುಗಳನ್ನು ಪಡೆಯುತ್ತಿದ್ದೀರಾ. ನೀವು ಕೈಕಟ್ಟಿ ನಿಲ್ಲುವ ಅಗತ್ಯವಿಲ್ಲ. ಧೈರ್ಯವಾಗಿ ಅರ್ಜಿ ಹಾಕಿ ಸರ್ಕಾರದ ಸವಲತ್ತು ಪಡೆಯುವುದು ನಿಮ್ಮ ಹಕ್ಕು. ಪುರಸಭೆ ಸೇರಿದಂತೆ ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಮಿಕರ ಸೆಸ್ ಪಡೆಯಲಾಗುತ್ತಿದೆ, ಅದನ್ನು ಇಲಾಖೆಗೆ ಕಟ್ಟಲಾಗುತ್ತಿದೆಯೇ ಎಂಬುದನ್ನು ಅಧಿಕಾರಿಗಳು ಪರಿಶೀಲಿಸಬೇಕು. ಈ ಬಗ್ಗೆ ಸಂಪೂರ್ಣ ವರದಿಯನ್ನ ಮುಂದಿನ ಕೆಡಿಪಿ ತರಬೇಕು ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಕಾರ್ಮಿಕರ ಪರವಾಗಿ ಕಾಂಗ್ರೆಸ್ ಸರ್ಕಾರ ಇದೆ. ಅವರ ಆರೋಗ್ಯ ರಕ್ಷಣೆಯಿಂದ ಹಿಡಿದು ಆರ್ಥಿಕ ಸಬಲೀಕರಣದವರೆಗೆ ಬೇಕಾದ ಎಲ್ಲ ಅನುಕೂಲಗಳನ್ನ ಸರ್ಕಾರ ಮಾಡುತ್ತಿದ್ದು, ಕಾರ್ಮಿಕ ಇಲಾಖೆ ಈ ನಿಟ್ಟಿನಲ್ಲಿ ಮುಂದಾಗಬೇಕು. ಅದೇ ರೀತಿ ಅರ್ಹ ಕಾರ್ಮಿಕರು ಅರ್ಜಿ ಸಲ್ಲಿಸಬೇಕೇ ಹೊರತು ಕಾರ್ಮಿಕರಲ್ಲದವರೆಲ್ಲ ಅಕ್ರಮವಾಗಿ ಕಾರ್ಮಿಕ ಕಾರ್ಡ್ ಮಾಡಿಸಿಕೊಂಡು ಸರ್ಕಾರದ ಸವಲತ್ತು ಪಡೆಯಲು ಮುಂದಾಗಬಾರದು. ಇದರಿಂದ ಅರ್ಹರು ವಂಚಿತರಾಗುತ್ತಾರೆ ಎಂದರು.
ಈ ಕಾರ್ಮಿಕ ಇಲಾಖೆಯವರು ಭಿಕ್ಷುಕರ ತರ ನೋಡ್ತಾರೆ. ಅಂದ್ರೆ ಭಕ್ತಿಯವರೇ, ಈ ಕಾರ್ಮಿಕ ಇಲಾಖೆಯವರು ಈ ಕಾರ್ಮಿಕರನ್ನ ಭಿಕ್ಷುಕರ ತರ ನೋಡ್ತಾರೆ. ಭಿಕ್ಷುಕರಲ್ಲ ಇವರು, ಶ್ರಮಜೀವಿಗಳು.
ಜೀವಿಗಳಿಗೆ ಕೊಡ್ತಕ್ಕಂಥ ಸರ್ಕಾರ ಶ್ರಮಜೀವಿಗಳಿಗೆ ಕೊಡ್ಲಿಕ್ಕೆ ಏನ್ ಕಾರ್ಯಕ್ರಮ ರೂಪಿಸಿದೆ ಅವೆಲ್ಲವನ್ನು ಕೂಡ ಅನುಷ್ಠಾನ ಮಾಡಲಿಕ್ಕೆ ಕಾರ್ಮಿಕ ಇಲಾಖೆ ನೇಮಕ ಮಾಡಿರ್ತಕ್ಕಂಥದ್ದು. ಕಾರ್ಮಿಕ ಇಲಾಖೆಯವರು ಕಾರ್ಮಿಕರು ಭಿಕ್ಷೆ ಭಿಕ್ಷೆ ಕೇಳಕ್ ಬರ್ತಾರೆ ಅಂತ ತಿಳ್ಕೊಳ್ತೀರ. ಇವತ್ತು ಆರೋಗ್ಯ ತಪಾಸಣೆಗೆ ಹಾಕಿದ್ದಾರೆ. ಅನೇಕ ಕಷ್ಟ ಕಾರ್ಮಿಕರಿಗೆ ಮದುವೆಗೆ ಕೂಡ ಹಣ ಕೊಡ್ತೀರಾ, ವಿದ್ಯಾರ್ಥಿಗಳಿಗೆ ಹಣ ಕೊಡ್ತೀರಾ, ಏನೋ ಬೇರೆ ಶವ ಸಂಸ್ಕಾರ ಹಣ ಕೊಡ್ತೀರಾ, ಆಕ್ಸಿಡೆಂಟ್ ಕೇಸ್ಗಳಿಗೆ ಹಣ ಕೊಡ್ತೀರಾ, ಹೆರಿಗೆ ಭತ್ಯೆ ಕೊಡ್ತೀರಾ, ಮದುವೆ ಕಾರ್ಯಕ್ರಮ ಇವೆಲ್ಲ ಅರ್ಜಿ ಹಾಕೊಂಡು ಬಂದವರಿಗೆ ಸದುತ್ತರವನ್ನು ಕೊಡದೆ ಸುತ್ತರಿಸಿ ಸುತ್ತರಿಸಿ ಕಂಬ ಸುತ್ತರಿಸಿ ದುಡ್ಡು ಬೇಡ, ನೀನು ದುಡ್ಡು ಬೇಡ ಅಂತೇಳಿ ಕಚೇರಿಯಲ್ಲಿ ದುಡ್ಡು ಕಳ್ಕೊಳ್ತೀರ. ಆಮೇಲೆ ಕಾರ್ಮಿಕರ ಕೆಲಸ ಮಾಡಬೇಕಾದ್ರೆ ಕೂಲಿ ಕೂಡ ಕಟ್ತಾರೆ. ಒಂದ್ ಕಡೆ ಕೂಲಿ ಲ್ಯಾಪ್ಸು, ಒಂದ್ ಕಡೆ ಸರ್ಕಾರದ ಕೂಡ ಹಣನೂ ಲ್ಯಾಪ್ಸು, ಮತ್ತೆ ಒಂದೊಂದು ಸ್ಥಿತಿಗತಿಗಳೇನು ಪರಿಸ್ಥಿತಿ. ನಾನು ಎರಡು ವರ್ಷ ಬಂದು ಎರಡು ವರ್ಷದ ಗಮನಿಸ್ತಲೇ ಇದ್ದೇನೆ. ಏನೇ ಕಾರ್ಮಿಕ ಸಂಘಟನೆ ಇವತ್ತು ಈ ರೀತಿ ಆಗಬಾರ್ದು. ಎಲ್ಲ ಶ್ರಮಜೀವಿಗಳಾಗಿ ಶ್ರಮಪಟ್ಟು ತಮ್ಮ ಶ್ರಮಕ್ಕೆ ತಕ್ಕ ಫಲವನ್ನು ಕೊಡ್ತಕ್ಕಂಥ ಫಲ ಬೇಡಿಕೆಗೆ ಸರ್ಕಾರದ ಕಾನೂನು ರೀತಿ ಅರ್ಜಿ ಹಾಕಿದ್ದಾರೆ. ಕಾನೂನು ರೀತಿ ಅರ್ಜಿ ಹಾಕಿರ್ತ ಹಾಕಿರ್ತಕ್ಕಂಥವ್ರಿಗೆ ಕಾರ್ಮಿಕ ಇಲಾಖೆಯವರು ಅವ್ರಿಗೇನು ಮುಟ್ಟಿಸ್ಬೇಕಂತ ಮುಟ್ಟಿಸ್ಲೇಬೇಕು. ಅಕಸ್ಮಾತ್ ಕಾರ್ಮಿಕರು ಯಾರೋ ಒಂದು ಅರ್ಜಿ ಹಾಕಿ ತಪ್ಪಾಗಿರುತ್ತೆ, ತಪ್ಪಾಗಿದ್ರೆ ಸರಿಪಡಿಸ್ತಕ್ಕಂಥ ಪ್ರಯತ್ನಗಳನ್ನು ಕೂಡ ನೀವು ಮಾಡಬೇಕು. ಕೆಲವು ಸಂದರ್ಭದಲ್ಲಿ ಕಾರ್ಮಿಕರು ಅಲ್ಲೇ ಇರ್ತಕ್ಕಂಥವ್ರು ಕೂಡ ಅರ್ಜಿ ಹಾಕಿ ನಿಜವಾದ ಕಾರ್ಮಿಕರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಕೂಡ ನಿಮ್ಮಿಂದಲೂ ಆಗಬಾರ್ದು, ಅದನ್ನು ಹೇಳ್ತೀನಿ. ಇಂಥ ಸಂದರ್ಭದಲ್ಲಿ ಕುತ್ಕೊಂಡು ಹೋಗ್ತಾರೆ. ಇಂಥ ಸಂದರ್ಭದಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಇವತ್ತಿನ ಕಾರ್ಮಿಕರು ಆಗಮಿಸಿದ್ದಾರೆ. ಹೊಳಲ್ಕೆರೆಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ತರಬೇತಿ ಕೊಟ್ಟಿದ್ದಾರೆ. ಹೌದೇನಪ್ಪ? ತರಬೇತಿ ತಗೊಂಡಿದ್ದಾರೆ. ತರಬೇತಿದಾರರಿಗೆ ಸರ್ಟಿಫಿಕೇಟ್ ಅನ್ನು ಕೂಡ ಕೊಡ್ತಾರೆ. ಈಗ ಕಿಟ್ ವಿತರಣೆ ಕೂಡ ಮಾಡ್ತಾರೆ. ಇವೆಲ್ಲವೂ ಕೂಡ ಪಡ್ಕೊಂಡ್ರೆ ನಿಮ್ಮ ಹಕ್ಕು, ಸರ್ಕಾರ ನಿಮ್ಗೆ ಹಕ್ಕು ಕೊಟ್ಟಿದ್ದು, ಕಾನೂನು ಕೊಟ್ಟಿದ್ದೆ, ಟೇಬಲ್ ಕೊಟ್ಟು ಕೇಳ್ರಿ. ಕಾರ್ಮಿಕರು ಕಾರ್ಮಿಕರಾಗಿ ಕೆಲಸ ಮಾಡೋ ಸರ್ಕಾರದ ಕೈ ಕಟ್ಟಿ ನಿಂತಿರ್ತಾರಲ್ಲ, ಆ ಕೈ ಕಟ್ಟಿ ನಿಂತ್ಕೊಳ್ಳೋ ಮೂಲಕ ಇಲಾಖೆಗೆ ಮಾಡ್ಬೇಡ್ರಿ. ಇಲಾಖೆಗೆ ಕೈ ಕಟ್ಟಿ ನಿಂತ್ಕೊಳ್ಳೋದು ಮಾಡಬೇಡಿ.
ಧೈರ್ಯವಾಗಿ ಟೇಬಲ್ ಕೊಟ್ಟು ಸರ್ಕಾರ ಕೊಟ್ಟಿದೆ, ನಮ್ಮ ಹಕ್ಕಿದು ಹಕ್ಕು ಕೊಡ್ರಿ ಅಂತ ಕೇಳಿ. ಅವಾಗ ನೀವೆಲ್ಲರೂ ಕೂಡ ಸಲ್ಲ ನೇರ್ ಸಲ್ಬೇಕು, ಮನೆ ಮಕ್ಕಳಿಗೆ ಬಂದು ಸಲ್ತಾರೆ. ಎಲ್ಲಿವರೆಗೆ ನೀವು ಶಕ್ತಿವಂತರಾಗೋದಿಲ್ಲ ಅಲ್ಲಿವರೆಗೆ ನೀವು ಕಾರ್ಮಿಕರಾಗೇ ಉಳ್ಕೊಳ್ತೀರ. ಬಹುಶಃ ಮಲ್ಲಿಕಾರ್ಜುನ ಖರ್ಗೆಜಿಯವರು ಕೇಂದ್ರ ಸರ್ಕಾರದ ಕಾರ್ಮಿಕ ಸಚಿವರಾದಾಗ ಈ ಕಾರ್ಯಕ್ರಮ ಜಾರಿ ತಂದರು. ಯಾರಪ್ಪ ತಂದರು? ಆಯ್ತಪ್ಪ, ಸಚಿವರು ಯಾರಿದ್ರು? ಕಾರ್ಮಿಕ ಸಚಿವರು ಮಲ್ಲಿಕಾರ್ಜುನ ಖರ್ಗೆ ಅವರು ಕಾರ್ಮಿಕ ಸಚಿವರಾಗಿದ್ದಾಗ ಕರ ವಸೂಲಿ, ಮನೆ ಮಾಲೀಕರು ಮನೆ ಕಟ್ತಕ್ಕಂಥವ್ರ ಹತ್ರ ಇಷ್ಟು ಪರ್ಸೆಂಟೇಜ್ ಸೆಸ್ ತಗೋಬೇಕು ಅಂತ ಆದೇಶ ಮಾಡಿದ್ರು. ಈ ಸೆಸ್ ತಗೊಳಕ್ ಆದೇಶ ಮಾಡಿದ್ಮೇಲೆ ಕಾರ್ಮಿಕರ ಸಂಘಟನೆ ಹಣ ಕ್ರೋಢೀಕರಿಸ್ತಾ ಬಂತು. ಇವತ್ತು ಕರ್ನಾಟಕದಲ್ಲಿ ಎಷ್ಟು ಕೋಟಿ ಇದಪ್ಪ? ಹದಿನಾಲ್ಕು ಸಾವಿರ ಕೋಟಿ ನಿಮ್ಮ ಹಣ ಸರ್ಕಾರದಲ್ಲಿದೆ. ಎಷ್ಟು ಹೇಳ್ರಿ? ಹದಿನಾಲ್ಕು ಸಾವಿರ ಕೋಟಿ ನಿಮ್ಮ ಹಣ ಸರ್ಕಾರದಲ್ಲಿದೆ. ಹದಿನಾಲ್ಕು ಸಾವಿರ ಕೋಟಿ ಕೂಡ ನಿಮ್ಗೆ ಹಂಚಿಕೆ ಆಗ್ಬೇಕು, ನಿಮ್ಗೆ ಹಂಚಿಕೆ ಆಗ್ಬೇಕು. ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಿಮ್ಗೋಸ್ಕರ. ಶ್ರಮ ಪಡ್ತಕ್ಕಂಥ ಎಲ್ಲ ಕಾರ್ಮಿಕರಿಗೆ ಸರ್ಕಾರದ ಪಾಲು ಮುಟ್ಬೇಕು. ಗ್ರಾಮೀಣ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮ ಪಂಚಾಯತಿಗಳು, ನಗರ ಪ್ರದೇಶದಲ್ಲಿ ಪುರಸಭೆಗಳು, ಪಟ್ಟಣ ಪಂಚಾಯತಿಗಳು, ನಗರಸಭೆಗಳು ಇವೆಲ್ಲವೂ ಕೂಡ ಆ ವ್ಯಾಪ್ತಿಯಲ್ಲಿ ಕಟ್ಟತಕ್ಕಂಥ ಕಟ್ಟಡಗಳ ಸೆಸ್ ನಿಮ್ಮ ಇಲಾಖೆ ಜಮಾ ಆಗ್ಬೇಕು. ಆಗ್ತಾ ಇದೆ? ತಪಾಸಣೆ ಮಾಡಿದ್ದೀರಾ? ಆ ಎಲ್ಲ ಮಾಡ್ತೀರಾ? ಒಂದನೇ ತಾರೀಕು ಕೆ ಡಿ ಪಿ ಮೀಟಿಂಗ್ ಪ್ರಶ್ನೆ ಕೇಳ್ತೇನೆ, ಉತ್ತರ ತಗೊಂಡು ಬರ್ಬೇಕು. ಇದು.
ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಹಾಗೂ ಅವಲಂಬಿತರಿಗೆ ಕಾರ್ಮಿಕ ಹಿತದೃಷ್ಟಿಯಿಂದ ಪಟ್ಟಣದ ಕಾಂಗ್ರೆಸ್ ಕಚೇರಿ ಇಂದು ಬೆಳಗ್ಗೆಯಿಂದಲೇ ಆರೋಗ್ಯ ತಪಾಸಣೆ ಮತ್ತು ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಈ ವೇಳೆ ನೂರಾರು ಸಂಖ್ಯೆಯಲ್ಲಿ ಕಟ್ಟಡ ಕಾರ್ಮಿಕರು ಭಾಗವಹಿಸಿದ್ರು.
ನನಗರ ಹೇಳಾಗಿಲ್ಲಲ್ಲ ನಿತ್ಕಣಕ್ಕೆ ನನ್ನ ನಾನೇ ಮುಂದೆ.
ಇನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾರ್ಮಿಕ ಇಲಾಖೆ ಅಧಿಕಾರಿ ಅನಿಲ್, ತಾಲೂಕು ಕಾರ್ಮಿಕ ನಿರೀಕ್ಷಕ ರಾಜಣ್ಣ, ಕಾರ್ಮಿಕ ಸಂಘಟನೆ ಜಿಲ್ಲಾ ಮುಖಂಡ ಎಂಡಿ ಶಫಿ, ಮೋಹನ್ ಗುಜ್ಜಾರ್, ಕಾಂಗ್ರೆಸ್ ಮುಖಂಡರಾದ ಆಗ್ರೋ ಶಿವಣ್ಣ, ದೀಪಿಕಾ ಸತೀಶ್, ಸುಮಂಗಲ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಇದೇ ಹೋದ ವರ್ಷ ಆರೋಗ್ಯ ತಪಾಸಣೆ ಅಡಿಯಲ್ಲಿ ಸಾಕಷ್ಟು ಕಾರ್ಮಿಕರು ಏನ್ ಮಾಡಿದ್ರು ಅಂತಂದ್ರೆ ತಪಾಸಣೆ ನಡೆಸಿದ್ರು. ಸಾಕಷ್ಟು ಕಾರ್ಮಿಕರಿಗೆ ಈ ಆರೋಗ್ಯ ತಪಾಸಣೆ ಅಡಿಯಲ್ಲಿ ಅವರಿಗೆ ತುಂಬಾ ಪ್ರಾಬ್ಲಮ್ಸ್ ಬಂತು. ಕೆಲವರಿಗೆ ಲಂಗ್ಸ್ ಪ್ರಾಬ್ಲಮ್ ಬಂತು, ಕೆಲವರಿಗೆ ಲಿವರ್ ಪ್ರಾಬ್ಲಮ್ ಬಂತು, ಇನ್ ಕೆಲವರಿಗೆ ಕ್ಯಾನ್ಸರ್ ಪೇಷಂಟ್ಗಳು ಬಂತು. ಸಾಕಷ್ಟು ಸಣ್ಣ ಸಣ್ಣ ಮಕ್ಕಳಲ್ಲೇ, ಹದಿಮೂರು ವರ್ಷದ ಮೇಲ್ಪಟ್ಟಂತ ಮಕ್ಕಳಲ್ಲೇ ಕೂಡ ಈ ಕ್ಯಾನ್ಸರ್ ಅಂತಕ್ಕಂಥ ಸ್ವಲ್ಪ ಕಾಯಿಲೆಗಳು ಕಂಡು ಬಂದು ಅದನ್ನ ನಾವು ಮತ್ತೆ ಮರುಪರಿಶೀಲನೆ ಒಳಪಡಿಸಿದಾಗ ಆ ಕ್ಯಾನ್ಸರ್ ಇರ್ತಕ್ಕಂಥದ್ದು ತುಂಬಾ ಖಚಿತವಾಗಿ ಕಂಡು ಬಂತು. ಅದೇ ರೀತಿ ನಮ್ಮ ಕಟ್ಟಡ ಕಾರ್ಮಿಕರಲ್ಲಿ ಒಂದು ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಈ ಮದ್ಯಪಾನ ಅಂತಕ್ಕಂಥದ್ದು ತುಂಬಾ ದೊಡ್ಡ ಪ್ರಾಬ್ಲಮ್. ನಮ್ಮ ಕಟ್ಟಡ ಕಾರ್ಮಿಕರು ಆಲ್ಮೋಸ್ಟ್ ಆಲ್ ಕೆಲಸ ಮಾಡಿ ಮೈನೋವಾಗಿದೆ ಅಂತ ಮದ್ಯಪಾನ ಸೇವಿಸ್ತಾ ತುಂಬಾ ಅವರ ಆರೋಗ್ಯನ ಹಾಳು ಮಾಡ್ಕೊಂತ ಇದ್ದಾರೆ. ಸಾಕಷ್ಟು ಕಾರ್ಮಿಕರು ಫಸ್ಟ್ ಫಸ್ಟ್ ಸ್ಟೇಜ್ ಅಲ್ಲಿ ಇರ್ತಕ್ಕಂಥ ಮದ್ಯಪಾನ ಸೇವನೆ ಫಸ್ಟ್ ಸ್ಟೇಜ್ ಅಲ್ಲೇ ಅವರಿಗೆ ಲಿವರ್ ಪ್ರಾಬ್ಲಮ್ಸ್ ಬಂದಿತ್ತು. ಆ ತರ ಸುಮಾರು ನಮ್ಮ HOSADURGA ತಾಲೂಕಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತು ಜನಕ್ಕೆ ಆ ತರ ಸಮಸ್ಯೆಗಳು ಬಂದಿತ್ತು. ಇಲ್ಲೂ ಕೂಡ ಈಗಲೂ ಕೂಡ ಇಲ್ಲೂ ಕೂಡ ಇದ್ದಾರೆ, ಚಿಕಿತ್ಸೆ ಪಡಿತಾ ಇದ್ದಾರೆ. ಸರ್ಕಾರ ಸಾಕಷ್ಟು ಸೌಲಭ್ಯಗಳು ಕೊಡ್ತಾ ಇದೆ. ಆ ಸೌಲಭ್ಯನ ನಾವು ಉಪಯೋಗಿಸ್ಕೋಬೇಕು. ನೋಡಿ, ನಾವ್ ಏನಾದ್ರು ಕೊಡ್ತಾ ಇದೀವಿ ಅಂತಂದ್ರೆ ಸಾಕಷ್ಟು ಜನ ಬರ್ತೀರ, ಟೀ ಕೊಡ್ತಾ ಇದೀವಿ, ಇನ್ನೊಂದು ಕೊಡ್ತಾ ಇದೀವಿ ಅಂತಂದ್ರೆ ಹೆಂಗ್ ಓಡ್ ಬರ್ತೀರಾ ಅಂತಂದ್ರೆ ಕಂಟ್ರೋಲ್ ಮಾಡಕ್ ನಮ್ ಕೈಲೇ ಆಗಲ್ಲ, ಆ ತರ ಓಡ್ ಬರ್ತೀರಾ. ಅದೇ ಆರೋಗ್ಯ ತಪಾಸಣೆ ಅಂದ ತಕ್ಷಣ ಸೂಜಿ ಚುಚ್ಚುತ್ತಾರೆ ಅಂತ ಬಿಟ್ಟು ಓಡೇ ಹೋಗ್ಬಿಡ್ತೀರ, ಕೈಲಿ ಸಿಗಲ್ಲ, ಹಂಗ ಹೋಗ್ಬಿಡ್ತೀರ. ನೋಡಿ, ಒಂದು ಸಣ್ಣ ಸೂಜಿ ನಿಮ್ಮ ಭವಿಷ್ಯನ ನಿರ್ಧಾರ ಮಾಡುತ್ತೆ. ನಿಮ್ಮ ಭವಿಷ್ಯ ಯಾವ ತರ ನಿರ್ಧಾರ ಮಾಡುತ್ತೆ ನೋಡಿ. ಈಗ ನಾನು ನಾನ್ ಚೆನ್ನಾಗಿರೋ ಮನುಷ್ಯ, ನನಗೆ ಏನ್ ಕಾಯಿಲೆ ಇದೆ ಅಂತ ನನಗೆ ಗೊತ್ತಿರಲ್ಲ, ನಾನ್ ಚೆನ್ನಾಗೇ ಇರ್ತೀನಿ. ಆದ್ರೆ ಆ ನಂತರದ ದಿನಗಳಲ್ಲಿ ಆ ಕಾಯಿಲೆ ಹೆಚ್ಚಾದ ನಂತರ ನನಗೆ ಗೊತ್ತಾಗುತ್ತೆ ಈ ತರ ನನಗೆ ಕಾಯಿಲೆ ಇದೆ ಅಂತ. ಅಂತ ಸಮಯದಲ್ಲಿ ನಾನು ಏನ್ ಮಾಡ್ಬೇಕು, ಆಸ್ಪತ್ರೆಗೆ ಹೋಗ್ಬೇಕು, ಅಲ್ದಾಡ್ಬೇಕು, ಆ ರಿಪೋರ್ಟು ಈ ರಿಪೋರ್ಟು ಈ ತರ ಎಲ್ಲ ನಾನು ಟೆಸ್ಟ್ ಮಾಡಿಸ್ಬೇಕಾಗುತ್ತೆ. ಸುಮಾರು ಹತ್ತೊಂಬತ್ತು ಟೆಸ್ಟ್ ಇದೆ ಈ ಈ ಒಂದು ರಿಪೋರ್ಟ್ ಅಲ್ಲಿ.
ಒಂಬತ್ತು ಟೆಸ್ಟ್. ಕೆಲವೊಬ್ರು ಹೆದರ್ತೀರ, ಆ ಟೆಸ್ಟ್ ಮಾಡಿಸಿದ್ರೆ ನನಗೆ ಏನ್ ಕಾಯಿಲೆ ಐತೆ ಅಂತ ಗೊತ್ತಾಗುತ್ತೋ ಅಂತ ಕೂಡ ಹೆದರ್ತೀರ. ದಯವಿಟ್ಟು ಆ ತರ ಮಾಡಬೇಡಿ. ನೋಡಿ, ಇದೇ ಟೆಸ್ಟ್ ಅನ್ನ ನೀವು ಆಸ್ಪತ್ರೆಗೆ ಹೋಗಿ ಮಾಡಿಸ್ಬೇಕಂದ್ರೆ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಬೇಕು. ಸುಮಾರು ಎರಡು ದಿನ ನೀವು ಕೆಲಸ ಬಿಟ್ಟು ಆಸ್ಪತ್ರೆಗೆ ಅಲ್ದಾಡಬೇಕು. ಎರಡು ದಿನ ನೀವು ಕೆಲಸ ಬಿಟ್ಟು ಅಲ್ದಾಡೋದಂದ್ರೆ ಅಲ್ಲಿ ಡಾಕ್ಟರ್ ಫೀಸು, ಆ ಫೀಸು, ಈ ಫೀಸ್ ಎಲ್ಲ ಸೇರಿ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ನಿಮ್ಗೆ ಖರ್ಚು ಹೋಗುತ್ತೆ. ಸರ್ಕಾರ ನಮ್ಮ ಏನಿದೆ ಕರ್ನಾಟಕ ಸರ್ಕಾರ ಇದೆ ಕಾರ್ಮಿಕರಿಗೆ ಅವರ ಮನೆ ಬಾಗಿಲಿಗೆ ಒಂದು ಉಚಿತ ತಪಾಸಣೆ ಶಿಬಿರನ ಕಳಿಸ್ತಾ ಇದೆ. ದಯವಿಟ್ಟು ಇದನ್ನೆಲ್ಲರೂ ಸದುಪಯೋಗ ಪಡಿಸಬೇಕು ಅಂತ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಉದ್ದೇಶ ಅಂತಂದ್ರೆ ಪ್ರಾಥಮಿಕ ಹಂತದಲ್ಲಿ ಯಾವ್ದಾದ್ರು ತೊಂದರೆ ಇದ್ರೆ ಅವಾಗ ನಿಮ್ಗೆ ಚಿಕಿತ್ಸೆ ಕೊಡ್ಲಿಕ್ಕೆ ಈಜಿ ಆಗುತ್ತೆ. ಅಂತಿಮ ಹಂತದಲ್ಲಿ ಬಂದಾಗ ತೊಂದರೆ ಆಗುತ್ತೆ. ದಯಮಾಡಿ ಅದರಲ್ಲಿ ಇರ್ತಕ್ಕಂಥ ನಮೂದಿರ್ತಕ್ಕಂಥ ಅದೇನು ಚೆಕಪ್ ಮಾಡಿದ್ಮೇಲೆ ನಿಮ್ಗೊಂದು ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟ್ ಅನ್ನ ಡಾಕ್ಟರ್ ಬಂದು ನಿಮ್ಗೆಲ್ಲ ತಿಳುವಳಿಕೆ ಕೊಟ್ಟು ಸರ್ಟಿಫಿಕೇಟ್ ಕೊಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಏನೂ ತೊಂದರೆ ಇಲ್ಲ ಅಂದ್ರೆ ಅಡ್ಡಿ ಇಲ್ಲ. ಏನಾದ್ರು ತೊಂದರೆ ಇದೆ ಅಂತಂದ್ರೆ ಸಂಬಂಧಪಟ್ಟ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಹೋಗಿ, ಇಲ್ಲ ನಮ್ಮದೇ ಹೆಲ್ತ್ ಚೆಕಪ್ ಕ್ಯಾಂಪ್ ಒಂದು ವೆಹಿಕಲ್ ಬರ್ತಾ ಇದೆ. ಪ್ರತಿ ಎರಡು ತಾಲೂಕು ಸೇರಿ ಒಟ್ಟು ನಮ್ಮ ಜಿಲ್ಲೆಗೆ ಆರು ಮೂರು ಬರ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಮಹಿಳೆಯರಿಗೆ ಚಿಕಿತ್ಸೆ ಸಿಗುತ್ತೆ. ಅದೇ ರೀತಿಯಾಗಿ ಪ್ರಮುಖ ವೈದ್ಯಕೀಯ ಚಿಕಿತ್ಸೆ ಕೊಡ್ಲಿಕ್ಕೆ ನಮ್ಮಲ್ಲಿ ಒಂದು ಪ್ರಮುಖ ವೈದ್ಯಕೀಯ ಚಿಕಿತ್ಸೆ ಅವಕಾಶ ಇದೆ. ನೋಂದಾಯಿತ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ದಯಮಾಡಿ ತಾವು ಆರೋಗ್ಯ ತಪಾಸಣೆ ಅದು ಯಾರು ತಮ್ಮ ಮಕ್ಕಳಿಗೆ ತಮ್ಮ ಅವಲಂಬಿತರಿಗೆ ಚೆಕಪ್ ಮಾಡಕ್ಕೆ ಅವಕಾಶ ಇದೆ. ದಯಮಾಡಿ ಇದನ್ನ ಪ್ರಿವೆಂಟಿವ್ ಚೆಕಪ್ ಅದನ್ನ ಚಿಕಿತ್ಸೆಯನ್ನು ಪಡೆಯಬೇಕು. ಆಮೇಲೆ ಮೊಬೈಲ್ ಕ್ಲಿನಿಕ್ ಇರುತ್ತೆ. ಆಮೇಲೆ ತಮ್ಮ ಮಕ್ಕಳಿಗೆ ದಯಮಾಡಿ ಯಾರ ಮಕ್ಕಳು ತಮ್ಮ ಮಕ್ಕಳು ಶಾಲೆಗೆ ಕಲಿತಾರೆ ನಮ್ಮ ಶೈಕ್ಷಣಿಕ ಧನ ಸಹಾಯ ಅರ್ಜಿಯನ್ನು ಸಲ್ಲಿಸಿ ದಯಮಾಡಿ ಎಲ್ಲರೂ ಶಿಷ್ಯ ವೇತನ ಪಡೆಯಬೇಕು, ತಮ್ಮ ಮಕ್ಕಳ ಉತ್ತಮವಾದ ಶಿಕ್ಷಣ ಪಡೆಯಬೇಕು. ದಯಮಾಡಿ ನಿಮ್ಮ ಏನಾದ್ರೂ ತೊಂದರೆ ಇದೆ, ಇವತ್ತೇ ನಾನು ಚಾರ್ಜ್ ತಗೊಂಡಿದ್ದೀನಿ. ಒಂದೊಂದು ತಾಲೂಕಿಗೆ ಒಂದೊಂದು ಕಾರ್ಯಕ್ರಮ ಮಾಡಿಕೊಂಡು ಅರ್ಜಿ ಹಾಕ್ತಕ್ಕಂಥ ಸಮಸ್ಯೆ ಯಾವ್ದಾವ ಸಮಸ್ಯೆಗಳಿದಾವೆ ಆ ಸಮಸ್ಯೆಗಳನ್ನು ಮಾಡಲಿಕ್ಕೆ ಒತ್ತಾಯ ಪರಿಹಾರ ಮಾಡ್ಲಿಕ್ಕೆ ಒಂದು ತಾಲೂಕಿಗೆ ಒಂದೊಂದು ದಿನ ನಾವು ಕಾರ್ಯಕ್ರಮ ಮಾಡಿಕೊಂಡು ನಿಮ್ಮ ಯಾವತ್ತು ನಿಮ್ಮ ರಜೆ ಇರುತ್ತಲ್ಲ, ಕೆಲಸದ ರಜೆ ಇರುತ್ತಲ್ಲ, ಆ ದಿನನೇ ಬರ್ತೇನೆ. ಯಾಕಂತಂದ್ರೆ ಒಂದ್ ದಿವಸ ನೀವು ಕೆಲಸ ಬಿಟ್ಟು ಇಲ್ಲಿ ಬಂದ್ರೆ ಒಂದ್ ದಿವಸ ಸಂಬಳ ಹೋಗುತ್ತೆ, ಲಕ್ಷಾಂತರ ರೂಪಾಯಿ ಸಂಬಳ ವ್ಯರ್ಥ ಆಗುತ್ತೆ. ಅದಕ್ಕೆ ತಾವು ಯಾವ ಡೇಟ್ ಹೇಳ್ತೀರ ಆ ತಾಲೂಕಲ್ಲಿ ಬಂದು ನಿಮ್ಮ ಪ್ರತಿಯೊಬ್ಬರು ಅರ್ಜಿ ಹಾಕೋ ಸಂದರ್ಭ ಹೇಳ್ಕೊಂಡು ಕೊನೆ ಹಂತದಲ್ಲಿ ನೀವು ಸವಲತ್ತು ಕೆಲವರು ಏನ್ ಮಾಡ್ತಾರೆ, ದಯಮಾಡಿ ತಪ್ಪು ತಗೋಬೇಡಿ, ಆರು ತಿಂಗಳೊಳಗಡೆ ಅರ್ಜಿ ಸಲ್ಲಿಸಬೇಕಾಗಿರುತ್ತೆ. ಆರು ತಿಂಗಳ ಅರ್ಜಿ ಸಲ್ಲಿಸ್ತೀರಾ, ನಾವು ಯಾವುದೇ ಕಾರಣಕ್ಕೂ ಅಪ್ರೂವ್ ಮಾಡಕ್ಕೆ ಸಾಫ್ಟ್ವೇರ್ ತಗೊಳಲ್ಲ. ಅದಕ್ಕೆ ನೀವು ಮದುವೆ ಆಗಿರುತ್ತೆ, ದಯಮಾಡಿ ಮದುವೆ ಆಗಿ ಒಂದ್ ತಿಂಗಳು ಏನಾದ್ರು ಕಾರ್ಯಕ್ರಮ ಇರುತ್ತೆ, ಐದು ತಿಂಗಳಲ್ಲಿ ಅರ್ಜಿ ಹಾಕಲ್ಲ, ಕೊನೆಗೆ ಆರು ತಿಂಗಳು ಮುಗಿದ ಹಾಕ್ತೀರಾ, ರಿಜೆಕ್ಟ್ ಮಾಡಿದ್ರೆ ಆಫೀಸರ್ಸ್ ರಿಜೆಕ್ಟ್ ಮಾಡಿದ್ರು ರಿಜೆಕ್ಟ್ ಮಾಡುತ್ತೆ ಅಂತ. ಇನ್ನ ಚಿಕಿತ್ಸೆ ಪಡೆದಿರ್ತಕ್ಕಂಥ ಆಸ್ಪತ್ರೆಗಳು ದಯಮಾಡಿ ಮಾನ್ಯತೆ ಪಡೆದ ಆಸ್ಪತ್ರೆ ಮಾತ್ರ ಚಿಕಿತ್ಸೆ ಪಡೆದಿರಬೇಕು. ಬೇರೆ ಆಸ್ಪತ್ರೆ ನಾವು ಚಿಕಿತ್ಸೆ ಪಡೆದ್ರೆ ನಮಗೆ ರಿಎಂಬರ್ಸ್ಮೆಂಟ್ ವಾಪಸ್ ಕೊಡ್ಲಿಕ್ಕೆ ಕಾಯ್ದೆಯಲ್ಲಿ ಅವಕಾಶ ಇಲ್ಲ. ದಯಮಾಡಿ ನಮ್ಮ ಮಾನ್ಯತೆ ಪಡೆದ ಆಸ್ಪತ್ರೆ ಪಟ್ಟಿಗಳನ್ನ ತಾವು ಪಡ್ಕೊಳ್ಳಿ. ಇಲ್ಲ ಅದು ಯಾವ ಪಟ್ಟಿ ಇದೆ CHITRADURGA ಮತ್ತು ದಾವಣಗೆರೆ ಜಿಲ್ಲೆಗಳು ನೀವು ವಾಟ್ಸಪ್ ಗ್ರೂಪ್ ಅಲ್ಲಿ ಹಾಕ್ತೀವಿ, ಅದರಲ್ಲಿ ಚಿಕಿತ್ಸೆ ಪಡೆದು ಮಾತ್ರ ಕೊಡಕ್ಕೆ ಅವಕಾಶ ಇದೆ.
ಇರ್ಬೋದು, ಸಂತೋಷ್ ಲಾಡ್ ಸಚಿವರು ಇರ್ಬೋದು, ನಮ್ಮ ಪಕ್ಷ ಚುನಾವಣೆಗೆ ಬರೋದಕ್ಕಿಂತ ಮುಂಚೆ ಒಂದು ಘೋಷಣೆ ಇಟ್ಟಿದ್ರು, ಬಡವರಿಗೆ ಸಿಗಬೇಕಾದ ಸವಲತ್ತನ್ನ ನಾವು ಮನೆ ಬಾಗಿಲಿಗೆ ಮುಟ್ಟಿಸ್ತೀವಿ ಅನ್ನೋ ಒಂದು ಘೋಷಣೆಯನ್ನ ಮಾಡಿದ್ರು. ಬಡವರನ್ನ ಶ್ರೀಮಂತರು ಮಾಡ್ತಕ್ಕಂಥ ಪಕ್ಷ ಯಾವ್ದಾದ್ರು ಇದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಪಡ್ತೀರಾ ಇಲ್ಲ ಹೇಳ್ರಿ ನೀವು. ಸಿದ್ದರಾಮಯ್ಯನವ್ರ ಸರ್ಕಾರದಾಗ ಅನುಕೂಲ ಆಗಿದೆಯಾ ಇಲ್ಲ ಅಂತ ಹೇಳ್ರಿ. ಕೈ ಎತ್ತಪ್ಪ ಎಲ್ಲರೂ ನೋಡೋಣ, ನಮ್ಮ ಸಾಹೇಬರಿಗೆ ಸಂತೋಷ ಆಗುತ್ತೆ. Thanks ಎಲ್ಲರಿಗೂ. ಒಳ್ಳೆಯ ಕೆಲಸವನ್ನ ಇಲಾಖೆಯವರು ಮಾಡ್ಲಿ. ಏನಾದ್ರೂ ಕುಂದು ಕೊರತೆ ಇದ್ರೆ ಸನ್ಮಾನ್ಯ ನಮ್ಮ ಗೋವಿಂದಪ್ಪ ಸಾಹೇಬ್ರನ್ನ ಕೇಳಿ ಇನ್ನೂ ಒಂದಷ್ಟು ಅನುದಾನವನ್ನ ತಂದ್ಕೊಳ್ಳಿ. ಬಟ್ ನಿಮ್ಗೆ ಯಾರಿಗೂ ಕೂಡ ವಂಚನೆ ಆಗ್ಬಾರ್ದು. ನಿಮ್ಮೆಲ್ಲರಿಗೂ ಕೂಡ ಸರ್ಕಾರದಲ್ಲಿ ಸಿಗಂತ ಸವಲತ್ತೇನಿದೆ ಸಿಗಬೇಕದು. ಅದು ಸಿಕ್ಕಿದಾಗ ಮಾತ್ರ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ, ನಮ್ಮ ಸಾಹೇಬರಿಗೆ ಸಮಾಧಾನ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಆ? ಹ್ಮ್ ಅದನ್ನ ನೀವೆಲ್ಲ ಪಡ್ಕೊಂಡ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹಳ ಸಾಮಾಜಿಕ ಕಳಕಳಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ಹಸುವಿನಿಂದ ಮಲಗಿ ಅನ್ನ ಸಿಗದೆ ಸಾಯಬಾರ್ದು ಅಂತ ಅಂದು ಅನ್ನ ಭಾಗ್ಯ ಯೋಜನೆ ಮಾಡಿದ್ರು. ಅನ್ನ ಭಾಗ್ಯ ಯೋಜನೆ ಮನೆಗಳಿಗೆ ಸಿಗುತ್ತೆ. ಅದು ಅಕಸ್ಮಾತ್ ಅವ್ರಿಗೆ ಸಿಗದಂಗಿದ್ರೆ ಇಂದಿರಾ ಕ್ಯಾಂಟೀನ್ ಮೂಲಕ ಮಾಡಿದ್ರು. ಬಡವರಿಗೆ ಅಟ್ಲೀಸ್ಟ್ ಒಂದ್ ಐದು ರೂಪಾಯಿ ತಿಂಡಿ, ಹತ್ತು ರೂಪಾಯಿನಲ್ಲಿ ಊಟ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇವೆಲ್ಲ ಯಾಕಾಗಿ ಮಾಡ್ತಿದ್ದಾರೆ? ನಮಗಾಗಿ ಮಾಡ್ತಾ ಇದ್ದಾರೆ. ಬಡವರು ಅದನ್ನು ಉಪಯೋಗ ತಗೋಬೇಕು. ನಮ್ಮ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸರ್ಕಾರದಲ್ಲಿ ಹಸಿವಿನಿಂದ ಬಡವರು ಯಾರು ಕೂಡ ಸಾಯಬಾರದು, ಬದುಕಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇಂದಿರಾ ಕ್ಯಾಂಟೀನ್ ಮಾಡಿದ್ರು. ಸನ್ಮಾನ್ಯ ಗೋವಿಂದಪ್ಪನವರು ಇವತ್ತು ಭದ್ರಾ ನೀರನ್ನ HOSADURGA ತಾಲೂಕಿಗೆ ತಂದ್ರೆ ಮುನ್ನೂರ ಅರವತ್ತು ಹಳ್ಳಿ ತಾಲೂಕಿನಾದ್ಯಂತ ಬಹುಗ್ರಾಮ ಕುಡಿಯುವ ನೀರು ಅಂತ ಮುನ್ನೂರ ಅರವತ್ತೈದು ಹಳ್ಳಿಗಳು ತಾಲೂಕಿನಾದ್ಯಂತ ಇವತ್ತು ಉತ್ತಮವಾದ ಅಮೃತದಂತ ನೀರನ್ನ ಇವತ್ತು ಹೊಸದುರ್ಗಕ್ಕೆ ಕೊಡ್ತಾ ಇದ್ದಾರೆ. ಸುಮಾರು ಎಂಟು ನೂರು ಕೋಟಿ ಹಣವನ್ನ ಅದಕ್ಕೆ ವೆಚ್ಚ ಮಾಡಿದ್ದಾರೆ ಸನ್ಮಾನ್ಯ ಗೋವಿಂದಪ್ಪ ಸಾಹೇಬ್.
ಕಾರ್ಮಿಕ ಸಚಿವರು ಅಲ್ಲಿ ಎಲ್ಲಾ ಕಡೆ ಪ್ರವಾಸ ಮಾಡ್ಕೊಂಡು ಇದ್ ಮಾಡ್ತಾ ಇದ್ರು. ಅದೇ ರೀತಿ ನಮ್ಮ ಬಿ ಜಿ ಅಪ್ಪಾಜಿ ಅವರು ನಮ್ಮ ಕಾರ್ಮಿಕ ಇಲಾಖೆ ಅಧಿಕಾರಿಗಳನ್ನ ಹಾಗೂ ನಮ್ಮ ಕಾರ್ಮಿಕರ ಎಲ್ಲ ಸಮಸ್ಯೆಗಳಿಗೆ ಕೆಡಿಪಿ ಮೀಟಿಂಗ್ ನಲ್ಲಿ ಹಾಗೂ ಹೋದಂತ ಎಲ್ಲಾ ಸ್ಥಳಗಳಲ್ಲಿ ಕಾರ್ಮಿಕರಿಗೆ ಸದಾ ಅವರು ಸಹಕಾರಿ ಮಾಡ್ತಾನೆ ಬಂದಿದ್ದಾರೆ. ಅವರು ಇರೋ ತನಕ ನಮ್ಮ ಕಾರ್ಮಿಕರಿಗೆ ಯಾವುದೇ ರೀತಿ ತೊಂದರೆ ಬರ್ಲಿಕ್ಕಿಲ್ಲ. ಅದೇ ರೀತಿ ನಾನು ಅಪ್ಪಾಜಿಯವರಲ್ಲಿ ಒಂದು ಮನವಿ ಮಾಡ್ಕೊಂತೀನಿ, ನಮ್ಮ ಕಾರ್ಮಿಕರಿಗೆ ಒಂದು ಎಲ್ಲಾದ್ರೂ ಒಂದು ಲೇಔಟ್, ಒಂದು ಜಾಗ ಒಂದು ಜಾಗ ಮಾಡ್ಕೊಟ್ರೆ ಬಹಳ ಅನುಕೂಲ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಕಟ್ಟಡ ಕಾರ್ಮಿಕರು ಬೇರೆ ಮನೆ ಕಟ್ತಿದೀವಿ, ನಮ್ಮನೆ ಕಟ್ಟಕ್ಕಂತ ಸೌಭಾಗ್ಯ ನಮ್ಗೆ ಇನ್ನೂ ಬಂದಿಲ್ಲ. ನಮ್ಮ ಅಪ್ಪಾಜಿಯವರೇನಾದ್ರು ಮನಸ್ಸು ಮಾಡಿದ್ರೆ ಸದನದಲ್ಲಿ ಮಾತಾಡಿ ನಮ್ಮ ಕಾರ್ಮಿಕ ಸಚಿವರ, ವಸತಿ ಸಚಿವರ ಗಮನ ಸೆಳೆದ್ರೆ ದಯವಿಟ್ಟು ಈ ಒಂದು HOSADURGA ತಾಲೂಕಿನಲ್ಲಿ ನಮ್ಮ ಅಪ್ಪಾಜಿಯವರ ಕಡೆಯಿಂದನೇ ನಮ್ಮ ಕಾರ್ಮಿಕರಿಗೆ ಲೇಔಟ್ ಆಗ್ತಕ್ಕಂತ ಎಲ್ಲ ಶುಭ ಸಂಕೇತಗಳು ಕಾಣ್ತಾ ಇದ್ದಾವೆ. ದಯವಿಟ್ಟು ಅಪ್ಪಾಜಿಯವರು ಈ ಬಗ್ಗೆ ಗಮನ ಹರಿಸಿ ಇದನ್ನ ನೆರವೇರಿಸ್ಕೊಳ್ಬೇಕಾಗಿ ನಾನು ತಮ್ಮಲ್ಲಿ ಬಹಳ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಸಮುದಾಯದ ಕಟ್ಟೆ ಕಟ್ಟಕಡೆಯ ಒಬ್ಬ ವ್ಯಕ್ತಿಗೂ ಸಮೇತ ಯಾವುದೇ ಒಂದು ಸೌಲಭ್ಯದಿಂದ ಅವರು ವಂಚಿತರಾಗಬಾರದು ಅಂತ ಕಾಂಗ್ರೆಸ್ ಸರ್ಕಾರ ಬಡವರ ಪರವಾಗಿ ಇವತ್ತು ಕೆಲಸ ಮಾಡ್ತಿದೆ ಅಂತ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತು ನೀವೆಲ್ಲ ಪಿಂಚಣಿ ಸೌಲಭ್ಯಗಳನ್ನಾಗಿರ್ಬೋದು, ದುರ್ಬಲರಿಗೆ ಪಿಂಚಣಿಯನ್ನ ಕೊಡೋದಾಗಿರ್ಬೋದು, ನಿಮ್ಮ ಮಕ್ಕಳಿಗೆ ಶಿಕ್ಷಣ ಸೌಲಭ್ಯಕ್ಕೆ ಪಿಂಚಣಿಯನ್ನ ಕೊಡೋದಾಗಿರ್ಬೋದು, ಇನ್ನ ಮದುವೆಗೆ ಸಹಾಯಧನ ಆಗಿರ್ಬೋದು, ತಾಯಿ ಮತ್ತು ಮಗುವಿನ ಸೌಲಭ್ಯ ಆಗಿರ್ಬೋದು, ಹೀಗೆ ಹಲವಾರು ಸೌಲಭ್ಯಗಳನ್ನ ನಿಮ್ಮ ಒಂದು ಲೇಬರ್ ಕಾರ್ಡ್ ನ ಮುಖಾಂತರ ನಿಮಗೆ ಸೌಲಭ್ಯವನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ನೀಡ್ತಿದೆ ಬಂಧುಗಳೇ. ಹಾಗಾಗಿ ನೀವೆಲ್ಲ ಇದನ್ನ ನಮ್ಮ ಶಿವಣ್ಣ ಸರ್ ಹೇಳಿದ್ರು ಇವಾಗ, ಅದನ್ನ ನೀವು ಆನ್ಲೈನ್ ಅಲ್ಲಿ ನೋಡ್ಕೊಂಡು ನಿಗದಿತ ಸಮಯದಲ್ಲಿ ನಿಮಗೆ ಸಿಗುವಂತ ಸೌಲಭ್ಯಗಳನ್ನ, ಪ್ರಯೋಜನಗಳನ್ನ ನೀವೆಲ್ಲ ಪಡ್ಕೋಬೇಕು ಅಂತ ಈಗ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನ ಇವತ್ತು ನಮ್ಮೆಲ್ಲರಿಗೂ ಇಷ್ಟು ಸೌಲಭ್ಯಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಬಹಳ ನಿರ್ದಿಷ್ಟವಾಗಿ ಕಾರ್ಯಕ್ರಮಗಳನ್ನ ಏರ್ಪಡಿಸೋದ್ರ ಮೂಲಕ ನಿಮಗೆಲ್ಲ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ನಮ್ಮ ಗೋವಿಂದಪ್ಪಾಜಿ ಅವರು ತುಂಬಾ ಶ್ರಮ ವಹಿಸಿ ಅವಿರತವಾಗಿ ಇಡೀ ತಾಲೂಕಿನಲ್ಲಿ ಓಡಾಡ್ತಾ ಪ್ರತಿಯೊಬ್ಬರಿಗೂ ಸಹ ಕಾರ್ಯಕ್ರಮವನ್ನ ಮನೆಯಲ್ಲಿ ಮನೆ ಬಾಗಿಲಿಗೆ ತಲುಪಿಸೋ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಇಲಾಖಾ ಅಧಿಕಾರಿಗಳನ್ನ ಇಟ್ಕೊಂಡು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಇವತ್ತು ನಾವು ನೀವು ಅದರಲ್ಲಿ ಅದೃಷ್ಟವಂತರು ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನೀವು ಹೆಲ್ಪರ್ ಆಗ್ತಾರೆ ಅಂದಾಗ ಏನಾಗುತ್ತೆ, ಸಂಶಯಾಸ್ಪದ ಆಗುತ್ತೆ. ಗೌಂಡಿ ಹೆಲ್ಪರು, ಪೇಂಟರು, ಎಲೆಕ್ಟ್ರಿಷಿಯನು, ಕಾರ್ಪೆಂಟ್ರು, ಸೆಂಟ್ರಿಂಗು ಇವೆಲ್ಲ ಮಾಡಿ. ಅದರ ಸಲುವಾಗಿ ನಮ್ಮ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಈ ತರಬೇತಿ ಹಮ್ಮಿಕೊಂಡು ಇವ್ರಿಗೆಲ್ಲರಿಗೂ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ. ದಯಮಾಡಿ ನೀವು ಕಾರ್ಡನ್ನ ರಿನ್ಯೂವಲ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಸ್ಕೀಮ್ ಏನು ತರಬೇತಿ ತಗೊಂಡು ಸರ್ಟಿಫಿಕೇಟ್ ಹೆಸರು ಬರ್ಸಿದ್ದೀರಲ್ಲ, ಆ ಹುದ್ದೆಯನ್ನ ದಯಮಾಡಿ ನಮೂದಿಸಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ. ಅದೇ ರೀತಿಯಾಗಿ ಸ್ಕಿಲ್ ತಗೊಂಡು ಇತ್ತೀಚೆಗೆ ಏನಾಗುತ್ತೆ, ಕೆಲವೊಂದು ಕಾರ್ಮಿಕರಲ್ಲಿ ನನ್ನ ವಿನಂತಿ, ಅವ್ರು ಯಾವ ರೀತಿ ಚೆನ್ನಾಗಿ ಕೆಲಸ ಮಾಡ್ತಾರೆ, ನಾವ್ ಯಾಕೆ ಆ ರೀತಿ ಕೆಲಸ ಮಾಡಕ್ ಆಗ್ತಾ ಇಲ್ಲ. ಈಗ ನೀವೇ ಒಂದು ಯಾವ್ದೋ ಪ್ರಶ್ನೆ ತಗೋಬೇಕಂದಾಗ ಚೆನ್ನಾಗಿರೋದನ್ನ ಆಯ್ಕೆ ಮಾಡ್ತೀರಾ, ಯಾವ್ದೋ ಕೊಟ್ಟು ತಗೊಳಲ್ಲ. ಅದೇ ರೀತಿ ಯಾವ್ದೋ ಒಂದು ಕಟ್ಟಡ ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಳ್ಳೆ ರೀತಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಬೇಕಾಗ್ತಾರೆ. ದಯಮಾಡಿ ಅವ್ರು ಬೇರೆ ಬೇರೆ ರಾಜ್ಯದ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರು ಯಾವ ರೀತಿ ಫಿನಿಶಿಂಗ್ ಕೆಲಸ ಮಾಡ್ತಾರೆ ಅದೇ ಸ್ಕಿಲ್ ಅನ್ನ ತಾವು ಕಲಿತು ಉಳಿದವರು ಕೆಲಸ ಮಾಡಿ ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯ, ನಮ್ಮ ತಾಲೂಕಿನ ಕಾರ್ಮಿಕರು ನಮ್ಮ ಕಾಮಗಾರಿ ಕೊಡುತ್ತೆ. ನೀವು ಹೆಲ್ಪರ್ ಕೆಲಸ ಮಾಡಿದ್ರೆ ಮುನ್ನೂರ ಐನೂರು ಕೊಡ್ತಾರೆ. ಅದೇ ಗೌಂಡಿ ಕೆಲಸ ಮಾಡಿದ್ರೆ, ಮೇಸ್ತ್ರಿ ಕೆಲಸ ಮಾಡಿದ್ರೆ ಸಾವಿರದ ಹನ್ನೆರಡು ರೂಪಾಯಿ ಕೆಲಸ. ಇಲ್ಲ ಅಂದ್ರೆ ಎಲ್ಲ ಹೆಲ್ಪರ್ ಬಿಟ್ರೆ ಏನಾಗುತ್ತೆ ಅಂದ್ರೆ ಟೋಟಲ್ ಕಾರ್ಡಲ್ಲಿ ಹೆಲ್ಪರ್ ಅಂತ ಕೆಲಸ ಮಾಡೋದು ಜಾಸ್ತಿ ಆಗಿರುತ್ತೆ. ಸುಮಾರು ಒಂದು ಐದು ಸಾವಿರ ಕಾರ್ಡ್ ಆಗಿದೆ ಅಂತ ಹೇಳಿದ್ರೆ ಹೆಲ್ಪರ್ ಒಂದು ಮೂರು ಮೂರುವರೆ ಸಾವಿರ ಆಗುತ್ತೆ, ಗೌಂಡಿಗಳು ಪೇಂಟರ್ಸ್ ಅದಕ್ಕೆ ಕಡಿಮೆ ಆಗುತ್ತೆ. ಯಾಕಂದ್ರೆ ಒಂದು ಯಾವುದೇ ಕಾಮಗಾರಿ ಕೆಲಸ ಮಾಡ್ಬೇಕಂದಾಗ ಮೇಸ್ತ್ರಿ ಬೇಕಾಗುತ್ತೆ.